ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇವರು ಸೂತ್ರಪಾಲಕರು ಮೇಡಮ್. ಇಡೀ ವರ್ಷ ದೇವಸ್ಥಾನಗಳನ್ನು ಕಾಯ್ತಾರೆ. ಈ ಸುಗ್ಗಿ ಹಬ್ಬದ ದಿನ ಏನು ಮಾಡ್ತಾರೆ? ದೇವಸ್ಥಾನದ ಸುತ್ತಮುತ್ತ ಇರೋ ಎಲ್ಲ ಮನೆಗಳಿಗೂ ಭೇಟಿ ಮಾಡ್ತಾರೆ. ಬಂದಿರೋ ಒಬ್ಬರ ಮೈ ಮೇಲೆ ದೇವ್ರು ಬರುತ್ತೆ ಅಂತಾನೆ ರಾಮಾಚಾರಿ. ಆಗ ವೈಶಾಖ ಮನಸ್ಸಲ್ಲೇ ಇವ್ರ ಮೈ ಮೇಲೆ ದೇವ್ರು ಬರಲ್ಲ, ದೆವ್ವ ಬರುತ್ತೆ, ಅವರು ನಾನು ಕರೆಸಿರೋ ರಕ್ತ ಪಿಪಾಸುಗಳು ಅಂತ ಯೋಚನೆ ಮಾಡ್ತಾಳೆ. ಅವ್ರು ಬಂದು ಬುದ್ಧಿ ಮಾತು ಹೇಳ್ತಾರೆ, ಶಕುನ ಹೇಳ್ತಾರೆ, ಆಚರಣೆ ಸರಿ ಇಲ್ಲ ಅಂದರೆ ಬೈತಾರೆ, ಜೊತೆಗೆ ತಪ್ಪು ಮಾಡಿದವರಿಗೆ ಶಿಕ್ಷೆನೂ ಕೊಡ್ತಾರೆ ಅಂತಾನೆ ರಾಮಾಚಾರಿ. ಈಚೆ ರುಕ್ಕು ವೈಶಾಖ ಕರ್ಸಿರೋರಿಗೆ ಎಳ್ಳು ಬೆಲ್ಲನ ಕೊಟ್ಟು, ನೋಡಿದ್ರ ಯಾರನ್ನ ಹೊಡೆದು ಬಡ್ದು ಬೆಂಕಿಗೆ ಹಾಕಬೇಕು ಅಂತ ಗಮನಿಸಿದ್ರ ತಾನೇ ಅಂತಾಳೆ. ಗೊತ್ತಾಯಿತು, ತಲೆ ಮೇಲೆ ಕಲಶ ಹೊತ್ಕೊಂಡು ಹೋದ್ರಲ್ಲ ಅವರಿಗೆ ಹೊಡಿಬೇಕು, ಚರ್ಮ ಸುಲಿದು ಬೆಂಕಿಗೆ ಹಾಕಬೇಕು ಅಂತಾರೆ ಅವರು. ಈಚೆ ವೈಶಾಖ ರುಕ್ಕು ಅವರಿಗೆ ಎಲ್ಲ ವಿಷಯಗಳನ್ನು ಸರಿಯಾಗಿ ಮುಟ್ಟಿಸಿದ್ಯಾ ಅಂತಾನೆ ಅಂತಾಳೆ. ಹೌದಕ್ಕ ಅಂತಾಳೆ ರುಕ್ಕು. ಈಚೆ ಕೋದಂಡ ದೇವರಿಗೆ ಆರತಿ ಮಾಡಿ ಬಂದಿರೋರಿಗೆ ಆರತಿ ಮಾಡ್ತಾನೆ. ನಂತರ ಬಂದಿರೋರು ಕುಣಿಯೋದಕ್ಕೆ ಶುರು ಮಾಡ್ತಾರೆ. ಎಲ್ಲರೂ ಕೈ ಮುಗಿದು ನಿಂತಿರ್ತಾರೆ. ಮೊದಲು ಅವರೆಲ್ಲ ಚಾರು ಸುತ್ತ ಕುಣಿತಾರೆ. ಆಗ ವೈಶಾಖ ಖುಷಿಯಿಂದ ನಗ್ತಾಳೆ. ನಂತರ ರುಕ್ಕು ಸುತ್ತ ಕುಣಿತಾರೆ. ನಂತರ ವೈಶಾಖ ಹತ್ರ ಬಂದು ಸುತ್ತಾರೆ. ಮೊದಲು ಒಂದು ರೌಂಡ್ ಎಲ್ಲರನ್ನ ಸುತ್ತಿ ಆಮೇಲೆ ಚಾರುಗೆ ಹೊಡಿತಾರೆ. ಯಾರಿಗೂ ಅನುಮಾನ ಬರಬಾರ್ದಲ್ವ ಅಂತ ಯೋಚನೆ ಮಾಡ್ತಾಳೆ ವೈಶಾಖ. ಆಗ ಎಲ್ಲರೂ ವೈಶಾಖಗೆ ಚಾಟಿ ಏಟನ್ನು ಕೊಡ್ತಾರೆ. ಶಬ್ದ ಕೇಳಿ ಜಾನಕಿ ಏನು ಅಂತಾರೆ. ಎಲ್ಲರೂ ಆ ಕಡೆನೇ ನೋಡ್ತಾರೆ. ಚಾರು ರುಕ್ಕು ಹತ್ರ ಯಾರೋ ಕಿರ್ತಿದ್ದಾರೆ ಆಗಿದೆಯಲ್ಲ ಅಂತಾಳೆ. ಅಯ್ಯಯ್ಯೋ ವೈಶಾಖಕ್ಕಂಗೆ ಹೊಡಿತಿದ್ದಾರೆ ಅಂತ ರುಕ್ಕು ಕೂಗ್ತಾಳೆ. ಬಿಡ್ರೋ ಅಂತ ಕೋದಂಡ ಕೂಗ್ತಾನೆ. ಅಯ್ಯೋ ಅಕ್ಕ ಚಾರು ಅಂತಾಳೆ ರುಕ್ಕು. ಚಾರು ಸುಮ್ಮನೆ ನಿಂತಿರ್ತಾಳೆ. ವೈಶಾಖ ತಿರುಗ್ತಾ ತಿರುಗ್ತಾ ಬೆಂಕಿ ಹತ್ರ ಬರ್ತಾಳೆ. ಆಗ ಚಾರು ವೈಶಾಖನ ಹಿಡ್ಕೋತಾಳೆ. ಈಚೆ ರೂಮಲ್ಲಿ ವೈಶಾಖ ಅಮ್ಮ ನೋವು ಅಂತಿರುವಾಗ ರುಕ್ಕು ಬಂದು ಅಕ್ಕ ಈ ಮಾತ್ರೆ ತಗೋ, ನೋವು ಕಡಿಮೆ ಆಗುತ್ತೆ ಅಂತಾಳೆ. ನಿನ್ನ ಮಾತ್ರೆ ಮನೆ ಹಾಳಾಗಿ ಹೋಗ, ಯಾರನ್ನೇ ತೋರಿಸ್ಕೊಟ್ಟೆ, ನಾನೇ ದುಡ್ಡು ಕೊಟ್ಟು ನಾನೇ ಜನರನ್ನ ಕರೆಸಿ ನಾನೇ ಹಿಗ್ಗಮುಗ್ಗ ಹೊಡ್ಸ್ಕೊಳ್ಳೋ ಹಾಗೆ ಮಾಡಿದ್ಯಲ್ಲೇ ಥೂ ಅಂತಾಳೆ ವೈಶಾಖ. ಅಕ್ಕ ನಾನು ಸರಿಯಾಗಿ ಹೇಳಿದ್ದೆ, ಯಾರು ಕಳಶ ಹೊತ್ಕೊಂಡು ಬರ್ತಾರೋ ಅವರೇ ಟಾರ್ಗೆಟ್ ಅಂತ ಹೇಳಿದೆ, ಅವರಿಗೆ ಹೊಡೀರಿ ಅಂತಲೂ ಹೇಳಿದೆ, ಆದರೆ ನಿನ್ಗೆ ಯಾಕೆ ಹೊಡೆದ್ರು ಗೊತ್ತಾಗಲಿಲ್ಲ ಅಂತಾಳೆ ರುಕ್ಕು. ಅವ್ರು ಸರಿಯಾಗಿ ಮಾಡಿದ್ದಾರೆ ಕಣೆ, ನೀನು ಮಾಡಿರೋ ತಪ್ಪು ಚಾರನ್ನು ತೋರಿಸು ಅಂತ ಹೇಳಿದರೆ ತಾನೇ, ಅದು ಬಿಟ್ಟು ಕಳಶ ಹೊತ್ಕೊಂಡು ಬರೋರು ಅಂತ ನೀನು ಯಾಕೆ ಹೇಳಿದೆ ಅಂತಾಳೆ ವೈಶಾಖ. ಚಾರುನ ಹೊಡೀರಿ ಅಂದರೆ ಅನುಮಾನ ಬರೋದು ಬೇಡ ಅಂತ ಹಾಗಂದೆ ಅಂತಾಳೆ ರುಕ್ಕು. ಕಳಶ ಎತ್ಕೊಂಡು ಬಂದಿದ್ದು ನಾನೇ ಕಣೆ ಪಾಪಿ ಅಂತಾಳೆ ವೈಶಾಖ. ಅತ್ತೆ ಚಾರುಗ್ ತಾನೇ ಕಳಶ ಎತ್ಕೊಂಡು ಬರೋಕೆ ಹೇಳಿದ್ದು, ಅದನ್ನು ಕೇಳಿ ತಾನೇ ನಾನು ಟಾರ್ಗೆಟ್ ಮಾಡಿ ಅಂದಿದ್ದು, ನೀನು ಯಾಕಕ್ಕ ಕಳಶ ಎತ್ಕೊಂಡು ಬರೋಕ್ಕೋದೆ ಅಂತಾಳೆ ರುಕ್ಕು. ನನ್ನ ಗಂಡ ಮನೆ ಹಿರಿ ಸೊಸೆ ಕಳಶ ಹೊತ್ಕೊಂಡು ಹೋಗಬೇಕು ಅಂದರು, ನನಗೆ ಅದು ಗೌರವ ಅನ್ನಿಸ್ತು, ಎತ್ಕೊಂಡು ಹೋದೆ ಅಂತಾಳೆ ವೈಶಾಖ. ಸರಿ ಮಾತ್ರೆ ತಗೋ ಅಂತಾಳೆ ರುಕ್ಕು. ಮಾತ್ರೆ ಅಂತೆ ಮಾತ್ರೆ ಅಂತಾಳೆ ವೈಶಾಖ. ಈಚೆ ಚಾರು ಅತ್ತೆಮ್ಮ ಅಕ್ಕನ ನೋಡೋಕ್ಕಾಗ್ತಿಲ್ಲ, ಮೈಯೆಲ್ಲ ಬರೆ ಬಂದಿದೆ ಅಂತಾಳೆ. ನೀನೊಂದು ಕ್ಷಣ ಅವಳನ್ನು ಹಿಡ್ಕೊಂಡಿಲ್ಲ ಅಂದರೆ ಬೆಂಕಿಲಿ ಬಿದ್ದೋಗ್ತಿದ್ಲು ಅವಳು ಅಂತಾರೆ ಜಾನಕಿ. ಏನಿದೆಲ್ಲ, ಪ್ರತಿ ಸಲ ಸೂತ್ರಪಾಲಕರು ಮನೆ ಹತ್ರ ಬರ್ತಿದ್ರು ತಾನೆ, ಈ ಸರ್ತಿ ಯಾಕೆ ಈ ರೀತಿ ನಡ್ಕೊಂಡ್ರು ಅಂತಾನೆ ರಾಮಾಚಾರಿ. ವೈಶಾಖ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಯಾರಿಗೋ ಹೆದರ್ಕೊಂಡು ನಮ್ಮನೆಗೆ ತೊಂದರೆ ಕೊಟ್ಟಿದ್ದು ನಿಜ ತಾನೇ? ನೋಡಪ್ಪ, ತಪ್ಪು ಗೊತ್ತಿದ್ದು ಮಾಡಲಿ ಗೊತ್ತಿಲ್ಲದೆ ಮಾಡಲಿ, ಕರ್ಮ ಯಾರನ್ನು ಸುಮ್ಮನೆ ಬಿಡಲ್ಲ. ತಪ್ಪು ಮಾಡಿರೋರಿಗೆ ಸರಿಯಾದ ಸಮಯಕ್ಕೆ ಬಂದು ಪಾಠ ಕಲಿಸೇ ಕಲಿಸುತ್ತೆ. ಅದೇ ಈಗ ನಮ್ಮ ವೈಶಾಖಕ್ಕೂ ಆಗಿರೋದು ಅಂತಾರೆ ಜಾನಕಿ. ಹೌದು ಅತ್ತೆಮ್ಮ, ಮನೆಯಲ್ಲಿ ಅಷ್ಟು ಜನ ಇದ್ದರು, ಅಕ್ಕಪಕ್ಕದ ಮನೆಯವರಿದ್ದರು, ಆದರೆ ಸೂತ್ರಪಾಲಕರು ಯಾರಿಗೂ ತೊಂದರೆ ಮಾಡಲಿಲ್ಲ, ಅಕ್ಕಂಗೆ ಮಾತ್ರ ಹೊಡೆದ್ರು ಅಂತಾಳೆ ಚಾರು. ಕರ್ಮ ಕಳೀತು ಅಂದ್ಕೊಳ್ಳೋಣ ಅಂತಾರೆ ಜಾನಕಿ. ನಾನೇ ಒಂದ್ಸಲ ಅಕ್ಕನ ನೋಡ್ಕೊಂಡು ಬರ್ತೀನಿ ಅಂತ ಚಾರು ಹೋಗ್ತಾಳೆ. ಈಚೆ ಚಾರು ವೈಶಾಖ ಹತ್ರ ಬಂದು, ಅಕ್ಕ ಹೇಗಿದ್ಯಕ್ಕ ಅಂತಾಳೆ. ಏನೇ ಹಂಗ್ಸೋಕೆ ಬಂದ್ಯಾ ಅಂತಾಳೆ ವೈಶಾಖ. ಇಲ್ಲಪ್ಪ, ನೋವಲ್ಲಿರೋರಿಗೆ ನೋವು ಕೊಡೋ ದುರ್ಬುದ್ಧಿ ನನಗಿಲ್ಲ, ಕಾಲ ಸ್ವಾಧೀನ ಇಲ್ಲ ಅಂತ ನಾಟಕ ಮಾಡಿದೆ, ಆದರೆ ನೋಡು ಎದ್ದೇಳೋಕ್ಕಾಗದೇ ಇರೋ ಥರ ಆಗಿದೆ, ಬಂದವರೆಲ್ಲ ಹೊಡೀತಿದ್ದಾರೆ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಬಯಸೋ ಮನೆ ಇದು, ಈ ಮನೆನ ಹಾಳು ಮಾಡ್ತೀನಿ ಒಡೆದಾಕ್ತೀನಿ ಅಂತ ಹೋದರೆ ದೇವರು ಸುಮ್ಮನೆ ಬಿಡ್ತಾನಕ್ಕ? ಕಂದ, ನೀನು ಹೋಗ್ತಿರೋ ದಾರಿ ಸರಿಯಿಲ್ಲ ಅಂತ ದೇವ್ರು ಸಿಗ್ನಲ್ ಕೊಡ್ತಾನೆ. ನನ್ನಂದ ಹಾಳಾಗಬೇಕು ಅಂತ ಎಲ್ಲರ ಮುಂದೆ ಅವಮಾನ ಆಗಬೇಕು ಅಂತ ಬಯಸಿದೆ, ಆದರೆ ನಿನಗೆ ಎಲ್ಲರ ಮುಂದೆ ಏಟು ಬಿತ್ತು. ನಾನು ಉರುಳು ಸೇವೆ ಮಾಡುವಾಗ ನೀನು ಪಟಾಕಿ ಹೊಡೆಸ್ದೆ, ಇವತ್ತು ನೀನೇ ಬೆಂಕಿಗೆ ತಳ್ಳಿದ್ರು. ಕರ್ಮ ರಿಟರ್ನ್ಸ್ ಅಲ್ವಾ ವೈಶಾಖ? ಅಕ್ಕ, ನೀನು ನನಗೆ ಅಷ್ಟೆಲ್ಲ ಅನ್ಯಾಯನ ಮಾಡಿದರೂ ನೀನು ಬೆಂಕಿಗೆ ಬೀಳುವಾಗ ನಾನು ಯಾಕೆ ತಡೆದೆ ಗೊತ್ತಾ? ನೀನು ಸುಟ್ಟು ಹೋಗೋದು ನನಗಿಷ್ಟ ಇರಲಿಲ್ಲ, ನಿನ್ನಲ್ಲಿರೋ ಕೆಟ್ಟತನ ಅಷ್ಟೇ ಸುಟ್ಟು ಹೋಗಬೇಕು ಅನ್ನೋದು ನನ್ನ ಉದ್ದೇಶ. ರೆಸ್ಟ್ ತಗೋ, ಗುಡ್ ನೈಟ್ ಅಂತ ಹೋಗ್ತಾಳೆ ಚಾರು. ಈಚೆ ನಾರಾಯಣಾಚಾರ್ಯರು ಜಾನಕಿ ಜಾನಕಿ ಅಂತ ಮನೆಯಲ್ಲಿ ಯಾರ್ಯಾರಿದ್ದೀರಾ ಎಲ್ಲರೂ ಬನ್ನಿ ಅಂತ ಕೂಗ್ತಾರೆ. ಆಗ ಜಾನಕಿ ಬಂದು ಏನ್ರಿ ಅಂತಾಳೆ. ಒಂದು ಶುಭ ಸುದ್ದಿ, ಗುರುಗಳು ಈ ಮನೆಗೆ ಬರ್ತಿದ್ದಾರೆ ಅಂತಾರೆ ನಾರಾಯಣಾಚಾರ್. ನಾನು ಆಸೆ ಪಟ್ಟಿದ್ದೆ ನಮ್ಮ ಗುರುಗಳನ್ನು ಈ ಮನೆಗೆ ಕರೆಸ್ಬೇಕು, ಪಾದ ಪೂಜೆ ಮಾಡಬೇಕು ಅಂತ ಸಾಕಷ್ಟು ಸಲ ಕೇಳಿದ್ದೆ ಕೂಡ, ಆದರೆ ಕಾಲ ಕೂಡ ಕೂಡಿ ಬಂದಿರಲಿಲ್ಲ. ಇವತ್ತು ಅವರು ಒಪ್ಪಿಗೆ ಕೊಟ್ಟಾಗ ನನಗಾದ ಸಂತೋಷ ಅಷ್ಟಿಷ್ಟಲ್ಲ ಅಂತಾರೆ. ಹೌದೇನ್ರಿ, ನಿಜವಾಗ್ಲೂ ಗುರುಗಳು ಬರ್ತಿದ್ದಾರಾ, ನಂಬೋಕ್ಕಾಗ್ತಿಲ್ಲ, ಸಂತೋಷದ ವಿಷಯ ಅಂತಾರೆ ಜಾನಕಿ. ನಮ್ಮ ಗುರುಗಳು ಪಾದ ಸ್ಪರ್ಶ ಆಗಿ ಅವ್ರ ಕಾಲಿನ ಧೂಳೆಲ್ಲ ತಾಗಿದರೆ ಸಾಕು, ಎಲ್ಲ ಒಳ್ಳೆಯದಾಗುತ್ತೆ. ಈ ಮನೆಯಲ್ಲಿರೋ ಅನಿಷ್ಟ ನಕಾರಾತ್ಮಕ ಶಕ್ತಿ ದೂರ ಆಗಿ ಎಲ್ಲದೂ ಒಳ್ಳೆಯದಾಗುತ್ತೆ ಅಂತಾರೆ ನಾರಾಯಣಾಚಾರ್. ಜಾನಕಿ ಅವರಿಗೆ ಕೊಡೋ ಆತಿಥ್ಯದಲ್ಲಿ ಯಾವ ಲೋಪದೋಷಗಳು ಆಗಬಾರ್ದು, ನಿನಗೆ ಗೊತ್ತಲ್ಲ ಅಂತಾರೆ. ಗೊತ್ತು ರೀ, ನೀವೇನೂ ಯೋಚನೆ ಮಾಡಬೇಡಿ ಅಂತಾರೆ ಜಾನಕಿ. ಅವ್ರ ಸಿಟ್ಟು ಸಾತ್ವಿಕದ್ದಾಗಿದ್ದರೂ ಬಹಳ ಭಯಂಕರವಾಗಿರುತ್ತೆ, ಆದ್ದರಿಂದ ಮನೇಲಿ ಎಲ್ಲರೂ ಜಾಗೃತರಾಗಿರಬೇಕು ಅಂತಾರೆ ಆಚಾರ್. ಗುರುಗಳ ಜೊತೆ ಇಬ್ಬರು ಶಿಷ್ಯಂದರು ಬರ್ತಾರೆ. ಪಾಯಸ ಕೋಸಂಬರಿ ಎಲ್ಲನೂ ಅಚ್ಚುಕಟ್ಟಾಗಿ ಮಾಡಿ, ಯಾವುದರಲ್ಲೂ ಲೋಪ ಆಗಬಾರ್ದು
ಅಂತಾರೆ ಆಚಾರ್. ಈ ಸಲ ಚಾರು ಅಡುಗೆ ಮಾಡಲಿ, ಚಾರು ಅವರಿಗೆ ಊಟದ ವ್ಯವಸ್ಥೆ ನೀನೇ ನೋಡ್ಕೋಬೇಕು, ನೀನೇ ಮಾಡಬೇಕು ಅಂತಾರೆ ಜಾನಕಿ. ಆಗಲಿ ಅತ್ತೆಮ್ಮ ಅಂತಾಳೆ ಚಾರು. ಸರಿ, ಅಡುಗೆಗೆ ತರಕಾರಿ ಪಟ್ಟಿ ಮಾಡೋಣ ಬಾ ಅಂತಾರೆ ಜಾನಕಿ. ಇದನ್ನೆಲ್ಲ ಕೇಳಿಸ್ಕೊಂಡ ರುಕ್ಕು ವೈಶಾಖ ಹತ್ರ ಬಂದು, ಮನೆಯಲ್ಲಿ ಅಷ್ಟೆಲ್ಲ ನಡೀತಿದೆ ಕಾಣ್ತಿಲ್ಲ ನಿನಗೆ ಅಂತಾಳೆ. ಏನೇ ಆಗ್ತಿದೆ ಅಂತಾಳೆ ವೈಶಾಖ. ಮನೆಗೆ ಗುರುಗಳು ಬರ್ತಿದ್ದಾರೆ, ಯಾವ ಮಾವ ಅತ್ತೆಗೆ ಅಡುಗೆ ಮಾಡೋಕ್ಕೆ ಹೇಳಿದರೆ ಚಾರು ಮಾಡ್ತಾಳೆ ಅಂತ ಹೇಳಿದರು. ಮನೆ ಹಿರಿ ಸೊಸೆಯಾಗಿ ನಿನ್ನ ಹೆಸರು ಎಲ್ಲೂ ಬರೋದೇ ಇಲ್ವಲ್ಲ ಅಕ್ಕ ಅಂತಾಳೆ ರುಕ್ಕು. ನೋಡು ರುಕ್ಕು, ಅವಳೇ ಅಡುಗೆ ಮಾಡಲಿ, ನಾನು ಹೋಗಿ ಕಾಲ ಮೇಲೆ ಕಾಲು ಹಾಕ್ಕೊಂಡು ಊಟ ಮಾಡಿ ಬರ್ತೀನಿ ಅಂತಾಳೆ ವೈಶಾಖ. ಬರ್ತಾ ಇರೋ ಗುರುಗಳು ತುಂಬ ದೊಡ್ಡವರಂತೆ, ಮಾಡೋ ಆತಿಥ್ಯದಲ್ಲಿ ಒಂಚೂರು ಲೋಪ ಆದರೂ ಶಾಪ ಕೊಟ್ಟು ಹೋಗ್ತಾರಂತೆ ಗೊತ್ತಾ? ಇದನ್ನೆಲ್ಲ ಕೇಳಿ ಏನು ಮಾಡಬೇಕು ಅನ್ನಿಸ್ತಿಲ್ವ ನಿನಗೆ ಅಂತಾಳೆ ರುಕ್ಕು. ಅಡುಗೆ ಅಂತೂ ಮಾಡಲ್ಲ, ಬೇಕಿದ್ರೆ ತಿಂತೀನಿ ಅಂತಾಳೆ ವೈಶಾಖ. ಅಕ್ಕ, ಈ ಮನೆ ಒಗ್ಗಟ್ಟನ್ನು ಮುರಿಬೇಕು, ಈ ಅವಕಾಶನ ಉಪಯೋಗಿಸ್ಕೋಬೇಕು. ನಾನು ಹೇಗೆ ಉಪಯೋಗಿಸ್ಕೋತೀನಿ ನೋಡ್ತಿರು, ಮನೆಯವ್ರ ಮನಸ್ಸಲ್ಲಿ ಹೇಗೆ ಬೆಂಕಿನ ಹಚ್ತೀನಿ ನೋಡ್ತಿರು, ಬಾ ನೀನು ಅಂತ ವೈಶಾಖನ ಕರ್ಕೊಂಡು ಬರ್ತಾಳೆ ರುಕ್ಕು. ಈಚೆ ಅತ್ತೆಮ್ಮ ಅಡುಗೆಗೆ ಏನು ಬೇಕು ತಗೊಂಡು ಬರ್ತೀನಿ ಅಂತ ಚಾರು ಹೇಳುವಾಗ ಸರಿ ಹೋಗು ಅಂತಾರೆ ಜಾನಕಿ. ಆಗ ರುಕ್ಕು ಬಂದು, ಚಾರು ಒಂದು ನಿಮಿಷ, ಅತ್ತೆ ಮಾವ ನೀವಿಬ್ಬರು ತಪ್ಪು ತಿಳ್ಕೊಳ್ಳಿಲ್ಲ ಅಂದರೆ ಒಂದು ಮಾತು ಕೇಳಲ್ಲ, ನೀವು ಆವಾಗ ಚಾರುಗೆ ಅಡುಗೆ ಮಾಡೋಕ್ಕೆ ಹೇಳಿದ್ರಲ್ಲ, ಆದರೆ ಗುರುಗಳಿಗೆ ನಾನೇ ಅಡುಗೆ ಮಾಡಲಾ ಅಂತಾಳೆ ರುಕ್ಕು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.